ಶಿಕ್ಷಕರ ಹಿತವೇ ನನ್ನ ಧ್ಯೇಯ ಪ್ರಣಾಳಿಕೆ ಬಿಡುಗಡೆಗೊಳಿಸಿದ ಲೋಕೇಶ್ ತಾಳಿಕಟ್ಟೆ. ಶಿಕ್ಷಕರನ್ನು ನಂಬಿಸಿ ಅಧಿಕಾರ ಪಡೆದ ಹಾಲಿ ಎಂಎಲ್ಸಿಗಳ ವಿಷವರ್ತುಲದಿಂದಾಗಿಯೇ ಸರ್ಕಾರಿ ಶಾಲಾ ಶಿಕ್ಷಕರ ವೇತನ ತಾರತಮ್ಯದ ಸಮಸ್ಯೆ ಹಾಗೂ ಅನುದಾನಿತ ಶಾಲೆ ಶಿಕ್ಷಕರ ಕಾಲ್ಪನಿಕ ವೇತನ ಸಮಸ್ಯೆ ನಿವಾರಣೆ ಸಾಧ್ಯವಾಗಿ, ಆದ್ದರಿಂದ ರೂಪಾ ಸಂಘಟನೆಯಡಿ ಶಿಕ್ಷಕರ ಸಮಸ್ಯೆಗಳ ನಿವಾರಣೆಗೆ ನಾನು ಸ್ಪರ್ಧಿಸುತ್ತಿರುವುದಾಗಿ ಎಂದು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಆಕಾಂಕ್ಷಿ ಲೋಕೇಶ್ ತಾಳಿಕಟ್ಟೆ ಟೀಕಿಸಿದ್ದಾರೆ. ಇನ್ನು ನಗರದ ಪತ್ರಕರ್ತರ ಭವನದಲ್ಲಿ ಚುನಾವಣಾ ಪ್ರಣಾಳಿಕೆ ಬಿಡುಗಡೆ ಮಾಡಿ ಮಾತನಾಡಿದ ಅವರು, ಕಾಲ್ಪನಿಕ ವೇತನ ನೀಡಲು ಸುಪ್ರೀಂ ಕೋರ್ಟ್ ಆದೇಶ ನೀಡಿದ್ದರೂ ಅದು ಕಾರ್ಯಗತವಾಗಲಿಲ್ಲ. ನ್ಯಾಯಾಂಗ ನಿಂದನೆ ಪ್ರಕರಣದಡಿ ಶಿಕ್ಷಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ ವಿರುದ್ಧ ಪ್ರಕರಣ ಬಂದಾಗ ಅನುದಾನಿತ ಶಿಕ್ಷಕರ ಸಂಘದ ಅಧ್ಯಕ್ಷರೆಂದು ಹೇಳಿಕೊಂಡು ತಮ್ಮದೇ ಲೆಟರ್ ಹೆಡ್ನಲ್ಲಿ ಕಾಲ್ಪನಿಕ ವೇತನ ನಮಗೆ ಬೇಡ ಎಂದು ನ್ಯಾಯಾಲಯಕ್ಕೆ ಪತ್ರವನ್ನು ಹಾಲಿ ಎಂಎಲ್ಸಿಗಳು ನೀಡಿದ್ದರು ಎಂದು ಆರೋಪಿಸಿದರು. ಕಾಲೇಜುಗಳ ಶಿಕ್ಷಕರ ಸಮಸ್ಯೆ ನಿವಾರಣೆ ನನ್ನ ಗುರಿಯಾಗಿದೆ ಎಂದು ತಿಳಿಸಿದ್ದಾರೆ. ಇನ್ನು ರೂಪಾ ರಾಜ್ಯ ಉಪಾಧ್ಯಕ್ಷ ಹಾಗೂ ಜಿಲ್ಲಾಧ್ಯಕ್ಷ ಎಸ್ ಮುನಿಯಪ್ಪ, ಜಿಲ್ಲಾ ಪದಾಧಿಕಾರಿ ನೂರ್ ಜಹಾನ್, ಮಾಲೂರು ಪ್ರತಿನಿಧಿ ರವಿಕುಮಾರ್ ಶಿಕ್ಷಕರ ಸಮಸ್ಯೆ ನಿವಾರಣೆಗೆ ಹದಿನೆಂಟು ವರ್ಷ ಶಿಕ್ಷಕರಾಗಿ ದುಡಿದಿರುವ ಲೋಕೇಶ್ ತಾಳಿಕಟ್ಟೆರವರಿಗೆ ನಾವು ಬೆಂಬಲ ನೀಡಲು ನಿರ್ಧರಿಸಿದ್ದೇವೆ ಎಂದು ತಿಳಿಸಿದ್ದಾರೆ. ಈ ವೇಳೆ ಕಾರ್ಯಕ್ರಮದಲ್ಲಿ ರೂಪಾ ಸಂಘಟನೆಯ ಪ್ರಭಾಕರ್, ಬಂಗಾರಪೇಟೆ ಸರಸ್ವತಿ, ಮಾಲೂರು ಅಜಿತ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಬಹುಶಃ ಈ ಟೆಂತ್ ರಿಸಲ್ಟ್ ಬಂದ ಮೇಲೆ ನೀವು ಈ ಸ್ಟೇಟನ್ನು ಅಸ ಅಸೆಸ್ ಮಾಡಿದ್ರೆ, ಬೇರೆ ರಾಜ್ಯಗಳಿಗೆ ಅಸೆಸ್ಮೆಂಟ್ ಮಾಡಿಕೊಂಡ್ರೆ, ಈ ಇಂಚೆ ನಾನು ಪತ್ರಿಕಾ ಗೋಷ್ಠಿ ಮಾಡುವಾಗ ನಮ್ಮ ರಾಜ್ಯ ಹದಿನೈದನೇ ಪ್ಲೇಸಲ್ಲಿದೆ ಅಂತ ನಾನು ಹೇಳಿದ್ದೆ. ಸೊ ಅಲ್ಲಿಗೆ ನಾಲ್ಕು ವರ್ಷದ ಇಂಚೆ ನಮ್ಮ ರಾಜ್ಯ ಐದು ಅಥವಾ ಆರನೇ ಪ್ಲೇಸಲ್ಲಿ ಇತ್ತು. ಸೊ ಹದಿನೈದನೇ ಪ್ಲೇಸಿಗೆ ಸ್ಲಿಪ್ ಆಗಿದೆ ನಾಲ್ಕು ವರ್ಷದಲ್ಲಿ. ಈಗ ಬಹುಶಃ ಕೊನೆಯಿಂದ ನಾವು ಐದನೇ ಪ್ಲೇಸ್ ನೋಡ್ಕೋಬೇಕು ಅಥವಾ ಎರಡನೇ ಪ್ಲೇಸ್ ನೋಡ್ಕೋಬೇಕು ಗೊತ್ತಾಗ್ತಾ ಇಲ್ಲ. ಕಾರಣ ಏನಂದ್ರೆ, ಈಗ ಎಸ್ ಎಲ್ ಸಿ ರಿಸಲ್ಟ್ ನಿಮ್ಮ ಮುಂದೆನೇ ಇದೆ, ಹಾಗೆ ಪಿ ಯು ಸಿ ಫಲಿತಾಂಶನೂ ಯಾವ ರೀತಿ ಇದೆ ಅನ್ನೋದು ಕೂಡ ನಿಮಗೆ ಗೊತ್ತಾಗಿದೆ. ಸೊ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲೇ ಸಿ ಇ ಟಿ ಪರೀಕ್ಷೆನಲ್ಲಿ ಯಾವ ಥರ ನಡ್ಕೊಂಡ್ರು ಸರ್ಕಾರ ಅನ್ನೋದನ್ನು ಕೂಡ ನೀವು ನೋಡಿದ್ದೀರ. ಸೊ ಐದು ಮತ್ತು ಎಂಟು ಮತ್ತು ಒಂಬತ್ತನೇ ತರಗತಿ ಪರೀಕ್ಷೆಗಳು ಹೇಗಾಗಿದ್ದಾವೆ ಅಂತ ನೋಡ್ಕೊಂಡಿದ್ವಿ. ಇದು ಇದು ಎಲ್ಲದಕ್ಕೂ ಕಾರಣ ಏನು ಅಂತಂದ್ರೆ ಆಳುವ ಸರ್ಕಾರಗಳು, ಅದ್ರ ಜೊತೆಗೆ ಅವ್ರು ಯಾವ ಮಂತ್ರಿಯನ್ನು ಆಯ್ಕೆ ಮಾಡ್ಕೊಳ್ತಾರೋ ಆ ಮಂತ್ರಿಗಳಿಂದ ಆದಂತಹ ಅವ ಅವಾಂತರಗಳು, ತೊಂದರೆಗಳು. ಸೊ ಇಲ್ಲಿ ನಾವು ಪ್ರಮುಖವಾಗಿ ನಾವು ಇಟ್ಕೊಂಡಿರುವಂತಹ ಬಹುಮುಖ್ಯವಾದ ಸಮಸ್ಯೆ ಏನು ಅಂತಂದ್ರೆ, ಎರಡ್ ಸಾವಿರದ ಆರರ ನಂತರ, ಅದರಲ್ಲೂ ವಿಶೇಷವಾಗಿ ನಾನು ಶಿಕ್ಷಕರ ತಾನೆ, ಎಲ್ಲ ನೌಕರರಿಗೂ ಆ ಸಮಸ್ಯೆ ಇದೆ. ಆರರ ನಂತರ ಎಲ್ಲ ಶಿಕ್ಷಕರಿಗೂ, ಅಂದ್ರೆ almost seventy percent of the ಶಿಕ್ಷಕರು ಪಿಂಚಣಿ ವಂಚಿತರಾಗ್ತಾ ಇದ್ದಾರೆ. ಸೊ ರಿಟೈರ್ಡ್ ಆದಾಗ ಅರವತ್ತು ವರ್ಷದ ನಂತರ ಅವ್ರು ಏನ್ ಮಾಡ್ಬೇಕು, ಅವ್ರ ಬದುಕು ಅನ್ನೋದು ದೊಡ್ಡ ಸಮಸ್ಯೆಯಾಗಿ ಕನ್ವರ್ಟ್ ಆಗ್ತಾ ಇದೆ. ಸೊ ಅವರು ಪ್ರಿನ್ಸಿಪಲ್ ಆಗಿರ್ತಾರೆ ಅಥವಾ ಇನ್ನೇನಾದ್ರು ದೊಡ್ಡ ಹುದ್ದೆಯಲ್ಲಿರ್ತಾರೆ, ಬಹಳಷ್ಟು ಮಕ್ಕಳುಗಳಿಗೆ ಹೇಗೆ ಬದುಕಬೇಕು ಅಂತ ಹೇಳ್ಕೊಟ್ಟಿರ್ತಾರೆ. ರಿಟೈರ್ಡ್ ಆದ ನೆಕ್ಸ್ಟ್ ಸ್ವಲ್ಪ ದಿನಗಳಲ್ಲೇ ಅವ್ರು ಕೂಲಿ ಮಾಡ್ಬೇಕಲ್ಲ, ಅದು ಬಹಳ ದುಸ್ಥಿತಿ ಮತ್ತೆ ಇಡೀ ಸಮಾಜ ತಲೆ ತಗ್ಗಿಸುವಂತ ಸಂಗತಿ ಅನ್ನೋದನ್ನ ಸರ್ಕಾರಕ್ಕೆ ಮನವರಿಕೆ ಮಾಡೋದ್ರಲ್ಲಿ ನಮ್ಮ ಎಂ ಎಲ್ ಸಿಗಳು ಅಂದ್ರೆ ಅವರ ಪ್ರತಿನಿಧಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇದು ಮೊದಲನೇ ವಿಷಯ. ಆಮೇಲೆ ಎರಡನೇ ವಿಷಯ ನಿಮಗೆ ಗೊತ್ತಿರಲಿ, ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೂ ಕಾಲ್ಪನಿಕ ವೇತನ ಅಂತ ಏಡೆಡ್ ಸ್ಕೂಲ್ಗಳಲ್ಲಿ, ಅಂದ್ರೆ ಅನುದಾನಿತ ಶಾಲೆಗಳಲ್ಲಿ ಕೆಲಸ ಮಾಡುವಂಥ ಶಿಕ್ಷಕರಿಗೆ ಒಂದಿಷ್ಟು, ಅಂದ್ರೆ ವ- ಶಾಲೆಗೆ ಸೇರ್ಕೊಂಡಿಂದ ಗೌರ್ಮೆಂಟ್ ಸಂಬಳ ಬರೋವರೆಗೂ ಗ್ಯಾಪ್ ಏನಿತ್ತೋ ಆ ಗ್ಯಾಪ್ ಅನ್ನು ಸಂಬಳನ ಕೊಡ್ತಾ ಇದ್ರು. ಸೊ ಅಪ್ರೂವಲ್ ಆದ್ಮೇಲೆ ಗೌರ್ಮೆಂಟ್ ಸಂಬಳ ಬರ್ತಾ ಇತ್ತು. ಸೊ ಅದನ್ನ ಗೌರ್ಮೆಂಟ್ ಸಂಬಳ ಯಾವತ್ತು ಬರುತ್ತೋ ಅದ್ರ ಅರಿಯರ್ಸ್ ಅನ್ನು ಕೊಟ್ಟು ಅವ್ರಿಗೆ ಆ, ಕಳಿಸ್ತಾ ಇದ್ರು. ತೊಂಬತ್ತೆರಡರ ನಂತರ ಈ ಎಂ ಎಲ್ ಸಿಗಳು ಯಾವುದೋ ಒಂದು ವಿಷವರ್ತುಲ, ಅದು ಕೂಟವನ್ನು ರಚನೆ ಮಾಡಿಕೊಂಡು ಇವರಿಗೆ ನಿದಾನ ಕೊಡ್ಬೋದು ಅಂತ ಸರ್ಕಾರ ಒಂದು ಸಲಹೆಯನ್ನು ಮಾಡ್ಬಿಟ್ಟು, ಹೆಂಗೋ ಸಂಬಳ ಕೊಡ್ತಾರೆ ಬಿಡಿ ಸಾಕಷ್ಟೇ.
ಇದು ನಂಬಿಕೆಯ ಪ್ರತಿಬಿಂಬ.